ಸರ್, ಈ ಪೋಸ್ಟ್ ಮಾರ್ಟಮ್ ವಿಚಾರಕ್ಕೆ ಬರೋದಾದ್ರೆ ಸರ್, ಪೋಸ್ಟ್ ಮಾರ್ಟಮ್ ಅಲ್ಲಿ ಬಹಳ ಕ್ರೂರತೆಯಿಂದ, ಬಹಳ ಮಾರಣಾಂತಿಕವಾಗಿ ಆತನ ಮೇಲೆ ಅಟ್ಯಾಕ್ ಆಗಿ, ಸಿವಿಯರ್ ಆಗಿ ಆತನಿಗೆ ಪೆಟ್ಟಾಗಿ ಆತ ಮೃತಪಟ್ಟಿದ್ದಾನೆ ಅನ್ನುವಂಥದ್ದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಲ್ಲಿ ಹೇಳಿರ್ತಕ್ಕಂಥದ್ದು. ಸೊ ಇದು ಯಾವ ರೀತಿಗೆ ಈ ಒಂದು ಪ್ರಕರಣದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಬಹುದು, ಏನ್ ಹೇಳ್ತೀರಿ ಪೋಸ್ಟ್ ಮಾರ್ಟಮ್ ವಿಚಾರಕ್ಕೆ?
ನೋಡಿ, ಈಗ ಮರ್ಡರ್ ವೆಪನ್ ಗನ್ ಶಾಟ್ ಆಯ್ತಾ, ಸ್ಟಾಬಿಂಗ್ ಆಯ್ತಾ, ಮಚ್ಕಲ್ಲಿತ್ತಿನಲ್ಲಿ ಹೊಡೆದ್ರ, ದೊಣ್ಣೆಯಲ್ಲಿ ಹೊಡೆದ್ರ, ಗೋಡೆಗೆ ಅವ್ರನ್ನ ತಲೆನೆ ಬ್ಯಾಶ್ ಮಾಡಿದ್ರ, ಇಲ್ಲ ಅವ್ರ ಮೇಲೆ ಗಾಡಿ ಹತ್ತಿಸಿ, ಇದು ಪೋಸ್ಟ್ ಮಾರ್ಟಮ್ ನಲ್ಲಿ ಎಲ್ಲೆಲ್ಲಿ ಗಾಯ ಆಗಿದೆ.
ಹ್ಮ್ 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 ಹ್ಮ್
ಅದರಲ್ಲಿ ಪೋಸ್ಟ್ ಮಾರ್ಟಮ್ ಅಂದ್ರೆ ಅದಕ್ಕೆ ಮೊದಲು ಕೋಲ್ಡ್ ಸ್ಟೋರೇಜ್ ಅಲ್ಲಿ ಇಡ್ತಾರೆ.
ಹ್ಮ್
ಗಾಯ ಹೆಂಗ ಆಯ್ತು, ಏನೆಲ್ಲ ಆಗಿದೆ ಅನ್ನೋದು ಪೋಸ್ಟ್ ಮಾರ್ಟಮ್.
ಓಕೆ.
ಅವ್ರು ಊಟ ಮಾಡಿದಾರ ಮಾಡಿಲ್ವಾ, ಸಾಯಕ್ಕೆ ಎಷ್ಟು ಅವರ್ ಮುಂಚೆ ಊಟ ಮಾಡಿದ್ರು, ಅವ್ರ ಹಾರ್ಟ್ ಹೆಂಗಿತ್ತು, ಪ್ರತಿ ಒಂದು ಪೋಸ್ಟ್ ಮಾರ್ಟಮ್ ಮಾಡ್ತಾರೆ.
ಹ್ಮ್ ಹ್ಮ್
ಅದರಲ್ಲಿ ಪೋಸ್ಟ್ ಮಾರ್ಟಮ್ ಕೊನೆಯಲ್ಲಿ ಏನ್ ಬರೀತಾರೆ, ಈ ಸಾವಿಗೆ ಏನ್ ಕಾರಣ ಅಂದ್ರೆ, ಈ ಸಾವಿಗೆ ಕಾರಣ ತಲೆನಲ್ಲಿ ಆಗಿರೋ ಇಂಜುರಿನ, ಕೈಯಲ್ಲಿ ಕಾಲಲ್ಲಿ ಯಾವ ಇಂಜುರಿ ಅನ್ನೋದು ಕೂಡ ಹೇಳ್ತಾರೆ.
ಹ್ಮ್ ಓಕೆ.
ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದು ಆ ಬಾಡಿ ಅದು ಸತ್ತಿದ್ದು ಯಾವ ಕಾರಣ, ಏನೇನ್ ಡ್ಯಾಮೇಜ್ ಆಗಿದೆ ಅಂದು.
ಹ್ಮ್ ಹ್ಮ್
ತನಿಖೆನಲ್ಲಿ ಆ ರಾಡಲ್ಲಿ ಹೊಡೆದಿದ್ದಾರೆ, ಇಲ್ಲ ಗೋಡೆಗೆ ಗುದ್ದಿದ್ದಾರೆ, ಆ ಗಾಯಗಳು ಇದ ಇಲ್ವಾ ಅನ್ನೋದು ಇವರು ತನಿಖೆ ಮತ್ತೆ ಐ ವಿಟ್ನೆಸ್ ಅಂದ್ರೆ ಐ ವಿಟ್ನೆಸ್ ಹೇಳಿಕೆ, ಅದೆರಡು ಹೊಂದಾಣಿಕೆ ಆಗ್ಬೇಕು.
ಹ್ಮ್ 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 ಹ್ಮ್
Ocular testimony of witnesses and medical witness tally ಆಗ್ಬೇಕು.
hmm ಹ್ಮ್ ಹ್ಮ್ ಹ್ಮ್
ಐ ವಿಟ್ನೆಸ್ ಇದ್ರೆ ಮೆಡಿಕಲ್ ವಿಟ್ನೆಸ್ ಅಷ್ಟು ಟ್ಯಾಲಿ ಆಗಿಲ್ಲ ಅಂದ್ರೇನೋ ಪರವಾಗಿಲ್ಲ ಅಂದು ತೀರ್ಪುಗಳಿದೆ.
ಹ್ಮ್ ಹ್ಮ್ ಹ್ಮ್
Post mortem purpose, cause of death.
Okay.
ಅದಕ್ಕೆ ಮೊದಲು ಪೋಸ್ಟ್ ಮಾರ್ಟಮ್ ಮೊದಲು ಹೆಣ ಎಲ್ಲಿ ಬಿದ್ದಿದೆ ಅದನ್ನು ಶಿಫ್ಟ್ ಮಾಡಿದ್ರೆ, ಮಾರ್ಚರಿಯಲ್ಲಿದ್ರೆ ಇನ್ಕ್ವೆಸ್ಟ್ ಪ್ರೊಸೀಡಿಂಗ್ ಎಂದು ಮಾಡ್ತಾರೆ.
ಹ್ಮ್
ಅದು section 174 CrPC inquest proceeding.
ಹ್ಮ್ ಹ್ಮ್
Inquest proceeding ಸಂದರ್ಭದಲ್ಲೇ 161 statement blood relatives ಇಂದ ಪಡೀತಾರೆ.
ಓಕೆ.
ಸೊ ಇದೆಲ್ಲ ಹೊಂದಾಣಿಕೆ ಆಗುತ್ತಾ ಅಂತ ನೋಡ್ಬೇಕಾಗತ್ತೆ.
ಓಕೆ.
ಈ ಕೇಸಲ್ಲಿ ಈಗ ಇದರಲ್ಲಿ ಡಿಜಿಟಲ್ ಎವಿಡೆನ್ಸ್ ಇದೆ.
ಹ್ಮ್
ಒಂದೊಂದು ಟೋಲ್ ಗೇಟ್ ಬಂದಾಗ್ಲೂ ಅಲ್ಲಿ ರೆಕಾರ್ಡ್ ಆಗುತ್ತೆ.
ಹೌದು.
ಅಲ್ಲಿ ಅವ್ರ ಜೊತೆ ಯಾರಿದ್ರು, ಇವ್ರು ಯಾರ್ಯಾರು ಎಲ್ಲಿಂದ ಬಂದ್ರು, ಮೈಸೂರಿಂದ ಯಾರು ಬಂದ್ರು, ಚಿತ್ರದುರ್ಗದಿಂದ ಯಾರು ಬಂದ್ರು. ಈಗ ಬೆಂಗಳೂರಲ್ಲಿ ಎಲ್ಲಾ ಕಡೆನೂ CCTVಗಳಿದೆ, ಎಸ್ಕೇಪ್ ರೂಟೇ ಇಲ್ಲ.
ಹ್ಮ್
ಮತ್ತೆ ಎಲ್ಲಾರ್ ಕೈಯಲ್ಲಿ ಮೊಬೈಲ್ ಇದೆ.
ಹ್ಮ್
ಮೊಬೈಲ್ ಫೋನು ತೋರ್ಸ್ಕೊಟ್ಬಿಡುತ್ತೆ. ಆ ಮೊಬೈಲ್ ಎಲ್ಲೆಲ್ಲಿ ಹೋಗುತ್ತೆ ಅನ್ನೋದು ಟವರ್ ಲೊಕೇಶನ್ ಗೊತ್ತಾಗುತ್ತೆ.
ಹ್ಮ್
ಅದು ಮೊಬೈಲ್ ಡಂಪ್ ಹಾಕಿದ್ರೇನೋ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಎಸ್ ಕರೆ.
ಆಮೇಲೆ CDR ಇದೆ, ಅದರಲ್ಲಿ international mobile equipment identity number ಇರುತ್ತೆ, international mobile subscriber identity number ಇರುತ್ತೆ.
ಹಾ. ಹ್ಮ್ ಹ್ಮ್
ಅದಕ್ಕೆ ಇದನ್ನ ರಿಕವರಿ ಮಾಡಿದ್ರೆ ಅದರಲ್ಲಿ ಹ್ಯಾಶ್ ವ್ಯಾಲ್ಯೂ ಇರುತ್ತೆ.
ಹ್ಮ್
ಇದನ್ನ ರಿಕವರ್ ಮಾಡಿದ್ರೆ ಬೆಂಗಳೂರು ಮಡಿವಾಳದಲ್ಲಿ ಎಲ್ಲಾ ತರ ಎಕ್ಸ್ಪರ್ಟ್ಗಳು ಇದ್ದಾರೆ.
ಹ್ಮ್
DNA expert ಅಲ್ಲೇ ಇದ್ದಾರೆ, CDR expert ಇದ್ದಾರೆ, ಡಿಜಿಟಲ್ ಎವಿಡೆನ್ಸ್ ಇದ್ದಾರೆ, ಎಲ್ಲಾ ತರಹ ಫೊರೆನ್ಸಿಕ್ ಎಕ್ಸ್ಪರ್ಟ್ಗಳು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಲೆವೆಲ್ ಅಲ್ಲಿ ಎಲ್ಲ ಎಕ್ಸ್ಪರ್ಟು ಇದ್ದಾರೆ. ಎಕ್ಸ್ಪರ್ಟ್ ಈಗೆಲ್ಲ ತನಿಖೆ ಅಂದ್ರೆ ಎಕ್ಸ್ಪರ್ಟು. ಅದು ಐ ವಿಟ್ನೆಸ್ ಹಾಸ್ಟೈಲ್ ಪ್ರತಿಕೂಲ ಸಾಕ್ಷಿ ಆದ್ರೇನು ಎಕ್ಸ್ಪರ್ಟ್ ಮೆಟೀರಿಯಲ್ ಹೊಂದಾಣಿಕೆ ಆಗತ್ತೆ. ಆದ್ರೆ ಇದರಲ್ಲಿ ಎಸ್ಕೇಪ್ ರೂಟ್ ಕಡಿಮೆ ಅಂತ ಹೇಳ್ತೀನಿ.
ಓಕೆ, ಆಮೇಲೆ ಬಾಲನ್ ಸರ್, ಈಗ ಮೇನ್ ಆಗಿ ತಾವು ಮೊಬೈಲ್ ಬಗ್ಗೆ ಮಾತನಾಡ್ತಾ ಇದ್ದೀರಿ ಮತ್ತು ಈ ಕಾಲ್ ಡೀಟೇಲ್ಸ್ ಆಗಿರ್ಬೋದು ಮತ್ತು ಮೊಬೈಲ್ ನಲ್ಲಿ ಸಿಗುವಂತ ಡಾಟಾ ಆಗಿರ್ಬೋದು, ಇದ್ರ ಬಗ್ಗೆ ಮಾತನಾಡ್ತಾ ಇದ್ರೆ, ಅಂದ್ರೆ ಈ ಡಿಸೀಸ್ಡ್ ಏನಿದ್ದಾನೆ ಅಂದ್ರೆ ಈ ಮೃತಪಟ್ಟಿರ್ತಕ್ಕಂಥ ವ್ಯಕ್ತಿ, ಕೊಲೆಯಾಗಿರ್ತಕ್ಕಂಥ ರೇಣುಕಾ ಸ್ವಾಮಿ ಮೊಬೈಲ್ ಇನ್ನೂ ಸಿಗ್ಲಿಲ್ಲ ಅನ್ನುವಂಥದ್ದು, ಇನ್ನೂ ಸಿಕ್ಕಿಲ್ಲ. ಸೊ ಹಾಗಾಗಿ ಅದು ಯಾವ ರೀತಿಯಾದಂತಹ ಒಂದು ಪರಿಣಾಮ ಆಗ್ಬೋದು ಇನ್ವೆಸ್ಟಿಗೇಷನ್ ಮೇಲೆ, ಏನಾದರೂ ಅದರ ಎಫೆಕ್ಟ್ ಏನಾದರೂ ಕಂಡು ಬರ್ಬೋದಾ ಅಂತ?
ಈಗ ಸಿಗ್ಲಿಲ್ಲ ಅಂದ್ರೆ that is immaterial. ಅದು ಸಿಕ್ಕಿದ್ರೆ ಯಾರು ಕಾಲು ಎಷ್ಟು ಗಂಟೆಗೆ ಮಾಡಿದ್ರು ಅವನ್ ಮೊಬೈಲ್ ಇಂದ.
ಓಕೆ,
ಈಗ ಒಂದು ಥಿಯರಿ ಏನ್ ಬರ್ತಾ ಇದೆ ಅಂದ್ರೆ ಅವನ ಮೊಬೈಲ್ ಇಂದ ಲೆವಿಡ್ ಮೆಸೇಜ್, ಏನೇನೋ ಪೋರ್ನೋಗ್ರಫಿ ಮೆಸೇಜ್ ಎಲ್ಲ ಕಳಿಸ್ದ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಮೊಬೈಲ್ ಸಿಕ್ಕಿದ್ರೆ ಅದು ಯಾವಾಗ ಅಪ್ಲೋಡ್ ಮಾಡ್ದ, ಯಾವಾಗ ಡೌನ್ಲೋಡ್ ಆಯ್ತು ಅನ್ನೋದು ಗೊತ್ತಾಗತ್ತೆ.
ಹ್ಮ್ ಹ್ಮ್ ಓಕೆ.
ಈಗ ಯಾರ ಮೊಬೈಲ್ಗೆ ಬಂದಿತ್ತು ಅಂದ್ರೆ ಅದ್ರಲ್ಲಿನೂ ಗೊತ್ತಾಗುತ್ತೆ ಎಷ್ಟು ಗಂಟೆಗೆ ಯಾರು ಕಳ್ಸಿದ್ರು, ಯಾವ ನಂಬರ್ ಇಂದ ಬಂತು.
ಹ್ಮ್ ಹ್ಮ್
ಯಾಕೆಂದ್ರೆ ಒಂದೊಂದು mobile Android phone IP address ಅಂತ ಒಂದಿರುತ್ತೆ.
ಹ್ಮ್ ಹ್ಮ್
ಈಗ ಎ ಇಂದ ಬಿಗೆ ಹೋದ್ರೆ ಎ IP address ಅದರಲ್ಲಿ ರೆಕಾರ್ಡ್ ಆಗುತ್ತೆ.
ಹ್ಮ್
IP internet protocol address ಅದರಲ್ಲಿ ಗೊತ್ತಾಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇವ್ರು ಹೇಳೋ ಪ್ರಕಾರ ಅವನ್ ಕಲ್ಸಿದ್ರೆ ಆ internet protocol address, IP address ಗೊತ್ತಾಗ್ಬಿಡುತ್ತೆ.
ಹ್ಮ್
ಈಗ ಟ್ವಿಟರ್, ಇನ್ಸ್ಟಾಗ್ರಾಮ್ ಯಾವುದೇ ಮಾಡಿದ್ರೇನೋ ಅದು IP ಅಡ್ರೆಸ್ಗೆ ಕನೆಕ್ಟ್ ಆಗುತ್ತೆ.
ಹ್ಮ್ ಹ್ಮ್
ಅದು ಎಲ್ಲಾನು ಕೂಡ ಎಲ್ಲ ಇದ್ರಲ್ಲಿನೂ ಕೂಡ ಈ ಇಂಟರ್ನೆಟ್ ಅಲ್ಲಿ ಕನೆಕ್ಟ್ ಆಗುತ್ತೆ IP address.
ಹ್ಮ್ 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 ಹ್ಮ್
So ಇದೆಲ್ಲ ಕೂಡ ಎಕ್ಸ್ಪರ್ಟ್ಗಳಿಗೆ ಗೊತ್ತಿದೆ. ಈಗ ನೀವು ಮೊಬೈಲು ಮತ್ತು CCTV ಮತ್ತು ಬ್ಲಡ್ ಮತ್ತೆ DNA material, ಒಬ್ಬರನ್ನ ಮುಟ್ಟಿದ್ರೆ ಕೂಡ ಟಚ್ DNA ಸಿಗುತ್ತೆ.
ಹ್ಮ್ okay. ಹ್ಮ್
ಬಾಡಿಯಿಂದ ಹಲವಾರು ಫ್ಲೂಯಿಡ್ಗಳು ಬರುತ್ತೆ, ಕಣ್ಣೀರ್ ಬರುತ್ತೆ, ಮತ್ತೆ ಎಂಜಿಲಿ ಬರುತ್ತೆ, ಯೂರಿನ್ ಬರುತ್ತೆ, ಸ್ವೆಟ್ ಬರುತ್ತೆ.
ಬೆವರಾಗಿರ್ಬೋದು. ಎಸ್. ಹ್ಮ್
ಇದೆಲ್ಲ ಕೂಡ DNA material. ಒಂದ್ ಕಡೆ ಕೂದ್ಲು ಬಿದ್ದಿದ್ರೆ ಸಾಕು, ಆ ಕೂದ್ಲು ತೆಗೆದು ಮತ್ತೆ ಬ್ಲಡ್ ತೆಗೆದು, ಬ್ಲಡ್ ಅನ್ನ ಕೂಡ ಎಲ್ಲಿ ತೆಗಿಬೇಕಂದ್ರೆ ಗೈಡ್ ಲೈನ್ಸ್ ಇದೆ.
ಹ್ಮ್ ಹ್ಮ್
Central forensic science laboratory guideline CFSL ಇದೆ.
ಅದ್ರ ಪ್ರಕಾರ ಬ್ಲಡ್ ಹೆಂಗ್ ತೆಗಿಬೇಕೋ, ಯಾರು ತೆಗಿಬೇಕೋ, ಅದು ನ್ಯಾಯಾಧೀಶರ ಮುಂದೆನೆ ತೆಗಿಬೇಕು. ಆಸ್ಪತ್ರೆ ತೆಗೆದ್ರೆ ಅದು ಒಂದು ಉಲ್ಲಂಘನೆ ಆಗುತ್ತೆ. ಅದಕ್ಕೆ ವ್ಯಾಕ್ಯೂಟೈನರ್ ಇರುತ್ತೆ, ಅದು ಎಕ್ಸ್ಪೈರಿ ಆಗಿದಾ ಇಲ್ವಾ ಅಂತ ನೋಡ್ಬೇಕು. ಎಕ್ಸ್ಪೈರಿ ವ್ಯಾಕ್ಯೂಟೈನರ್ ನಲ್ಲಿ ತೆಗೆದ್ರೆ ಕಂಟಾಮಿನೇಷನ್ ಆಗೋ ಸಾಧ್ಯತೆ ಇದೆ. ಬ್ಲಡ್ ತೆಗೆಯೋರು ಹೆಡ್ವುಡ್, ತಲೆ ಕೂದಲನೆ ಹೆಡ್ವುಡ್ ಹಾಕೋಬೇಕು, ಕಣ್ಣಿಗೆ ಗಾಗಲ್ಸ್ ಹಾಕ್ಬೇಕು, ಕೈಗೆ ಗ್ಲೌಸ್ ಹಾಕೋಬೇಕು. ಮತ್ತೆ ಎಲ್ಲಿ ಬ್ಲಡ್ ತೆಗಿತಾರೆ ಅಲ್ಲಿಂದ ಅನ್ಎಕ್ಸ್ಪೈರ್ಡ್ ವ್ಯಾಕ್ಯೂಟೈನರ್ ನಲ್ಲಿ ಹಾಕಿ ಅದನ್ನ ಒಂದು thermocol box filled with ice cubes ಅದರಲ್ಲಿ ಹಾಕಿ from the place of drawing of blood ಅಲ್ಲಿಂದ ಡೈರೆಕ್ಟ್ ಆಗಿ FSL ಗೆ ಹೋಗ್ಬೇಕು. ಅದು ಬಿಟ್ಟು ಪೊಲೀಸರು ಬ್ಲಡ್ ಅನ್ನ ತೆಗೆದುಕೊಂಡು ಹೋಗಿ ಪ್ರಾಪರ್ಟಿ ರೂಮ್ ನಲ್ಲಿ ಇಟ್ಕೊಂಡು 3 ದಿವಸ 4 ದಿವಸ ಇಟ್ಟು ಕೊಟ್ರೆ ಅದು ಕೂಡ ತಪ್ಪಾಗುತ್ತೆ.